ಆಡಕ ಕೊಡೆಯದ
ಏನು ಇಲ್ಲ ಕಣ.
ಕೊಡಿ ಗುರುವೇ ಸರ್.
ಆರಾಮ
ನಾವು ಇದೇ ಮುಂದೆ ಯಾವತ್ತಾದ್ರು ನೋಡಿದ್ಯಾ? ನಾ ಜೀವನದಲ್ಲಿ
ತಿಂಡಿ ಚೆನ್ನಾಗಿ ತಿಂತವಣ.
ಮೂರುವರೆ ಸಾವಿರ ದುಡ್ಡು ಕಳೆದಲ್ಲ. ಹೋಲ್ ಬಾ, ಇನ್ನೊಂದು ಸಂಪಾದನೆ ಮಾಡ್ಕೊಡೋಣ.
ಏ ನೀನ್ ತಿನ್ ಅಣ್ಣ ಮಹೇಶ್ ಅಣ್ಣ, ನೀನ್ ಫೋನ್ ಮಾಡು.
ಚೆನ್ನಾಗಿ ಹೇಳ್ದಲ್ಲ, ಅವು ತಿಂದ್ಬಿಟ್ಟು ಪಾಸ್ ಆಗ್ಬಿಟ್ರೆ ತಿರ್ಗಾ ಹೊಡ್ಬಿಟ್ಟು
ತಿಂಡಿ ತಿನ್ನೋದ್ರಲ್ಲಿ ಸಾಧು ಗುಣದಲ್ಲಿ ನೀನ್ ತಲೆ ಕೆಡ್ಸ್ಕೊಬೇಡ.
ಆರಾಮ
ಹಿಂಗೆಯ
ಇಲ್ಲ ಕಣ, ಚೆನ್ನಾಗಿ ತಿಂತವಣ,
ಚೆನ್ನಾಗಿದ್ದೀರಾ
ಪಾಸ್ ಪಾಸ್ ಆಗ
ಚೆನ್ನಾಗಿ ತಿಂತವ. ತಿನ್
ಆ ಕಡೆಗೆ ಒಂದ್ ಸ್ವಲ್ಪ ತೆಳ್ಳಗ್ ಮಡಗು, ಇದು ಹೆಂಗ್ ಮಡಗು?
ಏನ್ ದನಿ ಬಗ್ಗೆ ನೀನ್ ಏನೂ ಯೋಚನೆ ಮಾಡಿ ಹಿಂದೆ ಹೋದ್ರು ಒದಿಯಲ್ಲ. ಸಾಧು ಗುಣ ನಮ್ಮ ಅವ್ವ ಹಿಡ್ಕೊಂಡು ಹೋಯ್ತ, ತಲೆ ಕೆಡ್ಸ್ಕೊಬೇಡ ದನಿಗೆ.
ಒಂದ್ ಸ್ವಲ್ಪ ತೆಳ್ಳಗ್ ಮಡಗು. ಗೋಶಿಗಳು ಸೀಮೆ ಪಮ್ಮಸಿನವು ಹೊಡೆದ್ಬೇಡ,
ಅದ್ರಲ್ಲಿ ನೀಟ್ ಇರ್ಬೇಕು ನೋಡಪ್ಪ. ನಮ್ಮ ಮನೇಲಿ ಸೀಮೆ ಸಹ ಇಲ್ಲ.
ತೊಳೆದ್ಬಿಟ್ಟು ಕ್ಲೀನಾಗಿ ಪಕ್ಕ
ತಿಂದ್ರೆ ಅವ್ನ್ ಮಾಡ್ಕೋತಾನ ಬಿಡೆ.
ಅಷ್ಟೇ ಅಷ್ಟೇ ಅಷ್ಟೇ.
ಸರ್? ಏನು ಬೆಲೆ ಕಟ್ಟಿರ ಸರ್?
ಐವತ್ತೈದು ಸಾವಿರಕ್ಕೆ ಆದು ಅಣ್ಣ.
ಅದು ಹ್ಞೂ ಪರವಾಗಿಲ್ಲ.
ಹ್ಮ್
ಏನು ಕರುಗಳ ಏನು
ಅದು ಮ್ಯಾಲ್ ಮೇಲೆ
ಓರಿಕರ
ಹೋರಿ ಕರು ಆದ್ವಾ?
ಎತ್ಕೊತದೆ, ಇದು ರೂಟ್ ಬೆಳೀತದೆ ಹಂಗೆ.
ಹೌದು ಅಣ್ಣ.
ಹಾಂ, ಪರವಾಗಿಲ್ಲ.
ಚೆನ್ನಾಗಿ ಹೋಗ್ತಾಣ ಒಂದೊಂದು ಸಾಧು.
ಹೋಗ್ ಸಾಯ್ಕೋ, ಏನೋ ನಮ್ಮ ಕೈಗೆ ಬಂದ್ಬಿಟ್ಟೆ. ಆರು ವರ್ಷಕ್ಕೆ ಬಂದಿದ್ಯಾ?
ನಾವೇನ್ ದನ ಕಟ್ಟಿರ್ಲಿಲ್ಲ, ನಾವು ದನ ಕಟ್ಟಿರ್ಲಿಲ್ಲ.
ನಾನು ಆರು ವರ್ಷ ದನನೇ ತಂದಿರ್ಲ್ವಲ್ಲೋ.
ಎಲ್ಲರಿಗೂ ನಮಸ್ಕಾರ.
ನಾನು ಆರು ವರ್ಷ
ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ.
ಇಲ್ಲೇ ಐತೆ ಕರೆ ಹೊಡ್ಕೊಂಡು ಹೋಗಿರಂತೆ.
ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ.
ಏ ನಾವೇನ್ ಹಿಂದೆ ಮುಂದೆ ಚೌಕಾಸಿ ಇಲ್ಲ, ನೇರವಾಗಿ.
ಈಗ ಜಾತ್ರೆ ಬೇರೆ ಇದೆ ಮುಂದಿನ ದಿನಗಳಲ್ಲಿ. ನಾನು ಬೆಳ್ಳೆ ಬೆಳಗ್ಗೆನೆ ಬಂದೆ. ಜೋಡುಗಟ್ಟೆ ದನಗಳ ಸಂತೆ ಪ್ರತಿ ಭಾನುವಾರ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಬನ್ನಿ ಸಂತೆ ಒಳಗೋಗೋಣ. ನೋಡ್ರಿ, ಆರಾಮಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಎಪ್ಪತ್ತೈದು. ಹೋರಿಕರುಗಳು.
ಅವ್ರು ನಾವು ಅಂದ್ರೆ ಹಳೇ ಪರಿಚಯ ಬಹಳ ಮೊದಲೆಲ್ಲ ನಮ್ಮ ಹತ್ರ ಅವ್ರದೇ ವ್ಯವಹಾರ ಇತ್ತು. ಅದ್ ಕೇಳಿದ್ರೆ ಎರಡ್ ಸಾವಿರ ಕಮ್ಮಿ ಆಯ್ತು ಅಷ್ಟೇ.
ನೀನೆಲ್ಲ ಹಾಕಿದ್ದೀನಿ ನಾನು.
ಅಲ್ಪ ಹೊಟ್ಟಿ ಅಲ್ಪ ಹೊಟ್ಟಿ ಐನೂರು ರೂಪಾಯಿ
ಹೇಳಣ್ಣ.
ಯಾರ್ದು ಗೊತ್ತಾಗ್ಲಿಲ್ಲ
ಹ್ಞೂ, ಹಾಕ್ಬಿಟ್ಟಿನಿ.
ಯಜಮಾನ್ರೆ, ಯಾರ್ದು?
ನೋಡ್ರದೆ.
ಅವ್ರದಾರ? ಏನು ಬೆಲೆ ಕಟ್ಟಿದ್ದೀರಿ ಸರ್?
ಹ್ಞೂ, ಅರವತ್ತೈದು.
ಬೆಲೆ ಅರವತ್ತೈದು. ಹೋರಿಗಳ
ಹ್ಞೂ,
ಎಷ್ಟು? ಒಂದು ವರ್ಷದ ಕರುನಾ, ಒಂದೂವರೆನಾ?
ಒಂದು ವರ್ಷ.
ಒಂದು ವರ್ಷ. ಓಹೋ, ಸಾಕೋರು ತೊಗೊಂಡೋಗ್ಬೋದು.
ನಾನು ನೀನು ಫೋನ್ ಮಾಡಿದ್ರೆ ಹಾಕಿದ್ದೀನಿ ನಾನು, ನೋಡಿಲ್ಲ ನಾನು.
ಹ್ಞೂ, ಚೆನ್ನಾಗಿದೆ.
ನೀನು ಫೋನೇ ಮಾಡಿ.
ಜಾತ್ರೆ ಯಾವಾಗ? ಮುಂದಿನ ವಾರನಾ?
ಹ್ಞೂ
ಹ್ಞೂ ಹ್ಞೂ ಬರೋವಾರದಿಂದ. ಓ, ಪರವಾಗಿಲ್ಲ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು ಅಲ್ವಾ?
ಹಾಂ.
ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು. ಹ್ಞೂ, ಏನು ಬೆಲೆ ನಿಮ್ದ ಸರ್? ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ ಸರ್? ಇಪ್ಪತ್ತೈದು. ಎರಡು ಹಸುಗಳ ಹೇಗೆ ಇವು? ಅವ್ರ ಎರಡು ಹೋರಿಗಳೇನಾ? ಓ, ಪರವಾಗಿಲ್ಲ. ಏಯ್ ಏಯ್, ಜಾತ್ರೆ ಯಾವಾಗ?
ಮುಂದಿನ ವಾರ.
ಮುಂದಿನ ವಾರ, ಭಾನುವಾರ. ಹ್ಞೂ, ಪರವಾಗಿಲ್ಲ. ಏನೊಂದು ವಾರ ನಡೆಯುತ್ತಾ?
ಇನ್ನು ನಡೀತದೆ.
ಒಂದು ವಾರ ನಡೆಯುತ್ತೆ. ಹ್ಞೂ. ವೀಕ್ಷಕರೇ, ಜೋಡುಗಟ್ಟೆ ದನಗಳ ಸಂತೆ ಪ್ರತಿ ಭಾನುವಾರ. ಈಗ ಮುಂದಿನ ದಿನಗಳಲ್ಲಿ ಜಾತ್ರೆ ಇದೆ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಮತ್ತು ಕರ್ನಾಟಕದ ಎರಡನೇ ಜಾತ್ರೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ದೇವರಗುಡ್ಡ ಆರಂಭ ಆಗಿದೆ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ, ದನಗಳ ಸಂತೆ.
ಇಲ್ಲೇ ಅವ್ರಂತೆಲ್ಲ ಬತ್ತಾಯ ನಡಿ ಅಂದ್ರು. ಅದೆಲ್ಲ ಇತ್ತಪ್ಪ, ನಾವಿಲ್ಲ ಸಿಂಗ ಹಾಕೋದ್ರಿಂದ ಬಂದ್ವಲ್ಲ.
ನೋಡ ನಿಮ್ಮವ ಅಲ್ವಾ?
ಅಲ್ಲ ಅಣ್ಣ.
ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಜೋಡುಗಟ್ಟೆ ದನಗಳ ಸಂತೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಸುಂದರವಾದ ಪ್ರದೇಶದಲ್ಲಿ ಸುಂದರವಾದ ಪ್ರಕೃತಿಯ ರಮಣೀಯ ದೃಶ್ಯದಲ್ಲಿ ಸಂತೆ ನಡೆಯುತ್ತೆ. ಬೆಳಗ್ಗೆ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಜೋಡುಗಟ್ಟೆ ಸಂತೆ ಪ್ರತಿ ಭಾನುವಾರ ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಜೋಡುಗಟ್ಟೆ ದನಗಳ ಸಂತೆ. ಈಗ ಮುಂದಿನ ದಿನಗಳಲ್ಲಿ ಜೋಡುಗಟ್ಟೆ ಜಾತ್ರೆ ಇದೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ
ಅಣ್ಣ ಎಪ್ಪತ್ತು ಸಾವಿರ ಆಗವೆ.
ಎಪ್ಪತ್ತ ಎಪ್ಪತ್ತಕ್ಕಾಗಿದಾವ?
ಎಪ್ಪತ್ತು. ಹಾಂ
ಹ್ಮ್. ಏನ್ ಒಂದು ಒಂದೂವರೆ ವರ್ಷ ಅಲ್ಲ?
ಹ್ಞೂ ಅಷ್ಟೇ, ಒಂದು ವರ್ಷ ಅಷ್ಟೇ.
ಅಷ್ಟೇ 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 ಅಲ್ವಾ? ಹ್ಮ್.
ಬರೀ ಮುಂದೆ ಬರೀ ಕೊಡವಲೆ ಇವ್ರು ಹಂಗೂ ಹೆಚ್ಚಾಯ್ತಲ್ಲಪ್ಪ.
ನೋಡಿ, ಹುಡುಗ ಹುಡುಗ ಬಂದವನೆ.
ಹ್ಞೂ
ಮುಂದಿನ ವಾರನ ಜಾತ್ರೆ?
ಹ್ಞೂ ಮುಂದಿನ ವಾರ ಇವತ್ತು ಎಂಟು ದಿನಕ್ಕೆ.
ಹ್ಮ್ ಹ್ಮ್.
ಹಾಂ ಅಣ್ಣ ಅಣ್ಣ ಹಾಂ ನಮ್ಮ ಬಾಮೈದನ ಮಗ.
ಮುಂದಿನ ವಾರನಾ?
ಹಾಂ ಮುಂದಿನ ವಾರ ಅಣ್ಣ.
ಹ್ಮ್ ಹ್ಮ್. ಆಯ್ತು, ಬೆಳಗ್ಗೆನೆ ಬರ್ತೀವಿ ತಗೊಳ್ಳಿ.
ಹ್ಞೂ
ಹ್ಮ್.
ಹೆಂಗ್ ಪರವಾಗಿಲ್ಲ, ಈ ವರ್ಷ ಸೇರುತ್ತಾ?
ಹ್ಞೂ ಸೇರ್ತದೆ.
ಸೇರುತ್ತಲ್ವಾ? ಹಾ ಹಾ ಹಾ.
ಮಳೆ ಒಂದಿಲ್ಲ ಅಂದ್ರೆ ಸೇರ್ತದೆ.
ಈಗ ಇದೆಲ್ಲ ಶುರು ಆಯ್ತು, ದೇವ್ರಗುಡ್ಡೆ ಎಲ್ಲ ಇದಾಯ್ತಲ್ವಾ? ಅಂದ್ರೆ ಹಾ, ಅದು ಕರ್ನಾಟಕದ ಪ್ರಥಮ ಜಾತ್ರೆ ಇದು ಅಲ್ವಾ?
ಹಾಂ
ಇದು ಇದು ತುಮಕೂರು. ಆ ತುಮಕೂರಿನ ಪ್ರಥಮ ಜಾತ್ರೆ.
ಹಾಂ ಈ ತುಮಕೂರು ಲಾಸ್ಟ್ ಬಾರ್ಡ್ರು.
ಚುಂಚನಗಿರಿ ಪಕ್ಕ.
ಹ್ಮ್.
ಯಾರು ಹೆಚ್ಚಾಯ್ತದಲ್ಲಪ್ಪ, ಹೆಚ್ಚಾದ್ರೆ ಅದಕ್ಕೆ ಮನೆ ತವ ಇರೋದು ಬಿಡದ. ಹೆಚ್ಚಾಯ್ತದ ಕಣಯ್ಯೋ.
ಗೌಡ್ರ, ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ ನೀವು? ಐವತ್ತು. ಇದು ಸಿಂಗಲ್ ಅರವತ್ತು. ಎಲ್ಲ ಓರಿಕರನಾ? ಯಾವುದು ಅದ? ಅದ್ ಅದು ಕಡ್ಸ, ಇದು ಓರಿ. ಜಾತ್ರೆ ಮುಂದಿನ ವಾರನಾ? ಹ್ಮ್. ಯಾವ ಯಜಮಾನ್ರೆ? ಇಲ್ಲೇನಾ? ತುರುವೇಕೆರೆ ತಾಲೂಕ? ಹ್ಮ್. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ತೊಂಬತ್ತೈದು. ಹೋರಿಕರ. ಏನ್ ತಗೊಂಬಂದಿದ್ಯಾ? ತಗೊಂಬಂದಿದ್ದೀರಾ? ಯಾವುದು ಅದೇನಾ? ಹ್ಮ್ ಹ್ಮ್. ಸರ್ ತೊಂಬತ್ತೈದಾ? ಇನ್ನೂ ಅಲ್ಲ ಆಗಿಲ್ಲ ಅಲ್ಲ? ಹ್ಮ್, ಚೆನ್ನಾಗಿದಾವ್ರಿ, ಫೈನ್. ಅವು ಅವು ನಿಮ್ಮವ ಬೇರೆ ಚೆನ್ನಾಗಿದಾವೆ. ಏನ್ ತುಮಕೂರು ಜಿಲ್ಲೆಗೆ ಜೋಡುಗಟ್ಟೆ ಪ್ರಥಮ ಜಾತ್ರೆ. ಹ್ಮ್ ಹ್ಮ್ ಹ್ಮ್. ದನಗಳ ಜಾತ್ರೆ. ಇದೆಲ್ಲ ಬಂದಿದಾವ, ಪಾಂಪ್ಲೆಟ್ಸ್ ಎಲ್ಲ ಬಂದವ? ಹ್ಮ್, ಬಂದಿದ್ರೆ ಹಾಕ್ತಿದ್ದೆ. ಎಷ್ಟೊತ್ತು ಇಸ್ತ ನೀನು ಈ ಸಲ ಎಷ್ಟು ತಗೊಂಬಂದಿದ್ಯಾ? ಒಂದೇನಾ? ಯಾವುದು ಇದಾ? ಇದಾ? ಇವ ಏನ್ ಬೆಲೆ ಕಟ್ಟಿದ್ಯಾ?
ಒಂದು ಐದು.
ಒಂದ್ ಲಕ್ಷದ ಐದು ಸಾವಿರ. ಹೋರಿಗಳಲ್ವಾ?
ಹಾಂ,
ಹ್ಮ್. ಅಲ್ಲೂ
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕಲ್ಲ.
ಒಂದ್ಸಲಿ ಹಾಕಿದ್ದವಲ್ಲ ನಾವು ವಿಡಿಯೋ ಅಲ್ವಾ? ಒಂದ್ಸಲಿ ವಿಡಿಯೋ ಮಾಡಿದ್ವಲ್ಲ ನಾವು. ಹ್ಞೂ ಹ್ಞೂ ಏನಿನ್ನ ಹೆಸರು?
Yashwant K S.
ಹಾಂ ಹಾಂ ಓದ್ತಾ ಇದೆಯಾ?
ಹ್ಞೂ.
ಯಾವ ಕ್ಲಾಸ್ ಓದ್ತಾ ಇದೆಯಾ?
ನೈನ್ತ್.
ಹಾಂ, ನೈನ್ತ್.
ನೈನ್ತ್.
ಓದೇನಾಗಬೇಕು ಅಂತಿದ್ಯಾ?
ಪೊಲೀಸ್.
ಹಾಂ, ಪೊಲೀಸ್. ಕರೆಕ್ಟ್. ಒಂದ್ಸಲ ಹೇಳಿದ್ದೆ ನೀನು. ಏನು ಬೆಲೆ ಕಟ್ಟಿದ್ಯಾ ಹೇಳಿದ್ದು?
ಒಂದು ಐದು.
ಒಂದು ಒಂದು ಲಕ್ಷದ ಐದು ಸಾವಿರ. ವೀಕ್ಷಕರೇ, ಒಂದು ಲಕ್ಷದ ಐದು ಸಾವಿರ. ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್ ಅಲ್ವಾ?
ಹಾಂ.
ಹ್ಞೂ.